ಧಿಕ್ಕಾರ! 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 ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಧಿಕ್ಕಾರ! ಧಿಕ್ಕಾರ!
ಜೈ ಬೋಲೋ ಭಾರತ್ ಮಾತಾ ಕಿ. 18 ವರ್ಷಗಳ ನಮ್ಮ ಬೆಂಗಳೂರಿಗೆ ಬಂದಾಗ ನಮ್ಮ DK Shivakumar, Siddaramaiah, Paramesh ಏನೋ ಅವ್ರು ಗೆದ್ದಂಗೆ ಅದು ಕಷ್ಟ ಬಿದ್ದಿದ್ದೊಬ್ರು ಪೋಸ್ ನೋಡ್ಕೊಳ್ಳೋದು. DK Shivakumar ವಿಧಾನಸೌಧದಲ್ಲಿ ಎಲ್ಲ ಚಾನಲ್ಗಳಲ್ಲೂ ಪಿಕ್ಚರ್ ನೋಡ್ಸೋದು. ಜನರನ್ನ ಯಾವ ರೀತಿ ಗೊತ್ತಾ, ಲಕ್ಷಾಂತರ ಜನ ಸೇರಿದ್ದಾರೆ. ಅವರು ಆ ಟಿವಿಗಳಲ್ಲಿ ನೋಡ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಬರುತ್ತೆ. ಹೆಣ್ಮಕ್ಳು ಬಿದ್ದಿರೋದು, ಚಿಕ್ಕ ಮಕ್ಕಳು ಬಿದ್ದಿರೋದು, ಅದು ಪೋಸುಗಳು ಕೊಡ್ತಾ ಇದ್ದಾರೆ. DK Shivakumar ಏನೋ ಅವ್ರು ಗೆದ್ದಂಗೆ ಆ ರೀತಿ ಪೋಸುಗಳು ಕೊಟ್ಟು 11 ಜನ ಬಲಿ ತಗೊಂಡಿದ್ದಾರೆ. ಅದು ಅವ್ರ ಮೊಮ್ಮಕ್ಕಳು ಬಂದು ಪೋಸುಗಳು ಕೊಟ್ಟು ಆ CM ಮತ್ತೆ DK Shivakumar, Paramesh ಇರೋ ಸ್ಥಾನದಲ್ಲಿ ಬಂದು ಆ ಕ್ರಿಕೆಟ್ ಪ್ಲೇಯರ್ಸ್ ಯಾರಿದಾರೋ ಅವ್ರ ಜೊತೆ ಫೋಟೋಗಳು ಇಸ್ಕೊಂಡು ಅಮಾಯಕನ ಬಲಿ ಪಡ್ತಿರೋ ಈ ಕಾಂಗ್ರೆಸ್ ಸರ್ಕಾರ ಫಸ್ಟ್ ಸಿದ್ದರಾಮಯ್ಯ ಮತ್ತೆ DK Shivakumar ರಾಜೀನಾಮೆ ಕೊಡಬೇಕು. ಅದು 224 ಕ್ಷೇತ್ರದಲ್ಲಿ ನಮ್ಮ ಪಾರ್ಟಿ ಪ್ರತಿಭಟನೆ ನಡೀತಾ ಇದೆ. ಇದೇ ರೀತಿ ನಡೆಯುತ್ತೆ, ಅವ್ರು ರಾಜೀನಾಮೆ ಕೊಡೋವರೆಗೂ ನಡೆಯುತ್ತೆ ಅಂತ ಹೇಳಿ ಜೈ ಬಲೋ ಭಾರತ್ ಮಾತಾ ಕಿ.
ಬಂಧುಗಳೇ, ಏನು RCB ವಿಜಯೋತ್ಸವ ಮಾಡಿದ್ರಲ್ಲ, ಆ ವಿಜಯೋತ್ಸವದಲ್ಲಿ ಪೂರ್ವ ನಿಯೋಜಿತ ಕೆಲಸ ಮಾಡ್ದಿರಾ, ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಇಡ್ತೀರಾ, ಒಂದ್ ದಿವಸ ಲೇಟಾಗಿ, ಒಂದೆರಡು ದಿವಸ ಲೇಟಾಗಿ ಮಾಡಿ ಜನಗಳಿಗೆ ಸರಿಯಾಗಿ ವ್ಯವಸ್ಥೆ ಇಲ್ದಿರಾ ಒಂದೇ ಸತಿ ನುಗ್ಗಿ 11 ಜನಕ್ಕೆ ಪ್ರಾಣ ಹೋಗಿರುತ್ತೆ. ಇದಕ್ಕೆ ಸರ್ಕಾರ ನೇರ ಹೊಣೆ ಹೊತ್ತು ರಾಜೀನಾಮೆ ಮಾಡಬೇಕು ಅಂತೇಳಿ ನಾವು ಬಿಜೆಪಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಏನು 11 ಕುಟುಂಬಗಳು, ಮಕ್ಕಳು, ಎಲ್ಲ ವಯಸ್ಸು ಮಕ್ಕಳೇ ಸತ್ತೋಗಿದ್ದಾರೆ. ಅವರು ಕುಟುಂಬಗಳಿಗೆ ಇವ್ರು ಕೊಡೋ 25 ಲಕ್ಷ ರೂಪಾಯಿ ಜೀವನಾಂಶ ಅದೇನು ಸಾಲಲ್ಲ, 1 ಕೋಟಿ ರೂಪಾಯಿ ಕೊಡಬೇಕು. ಅದೇ ತರ ಈ ಸರ್ಕಾರ ಅವರೇ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು, ಏನು DK Shivakumar ಅವರು, ಸಿದ್ದರಾಮಯ್ಯ ಅವರು, ಪರಮೇಶ್ ಅವರು, ಕಂಪ್ಲೀಟ್ ಏನು ಇವರು ಸರ್ಕಾರ ಇದೆ, ಈ ಸರ್ಕಾರ ರಾಜೀನಾಮೆ ಕೊಡಬೇಕು. ಅದೇ ತರ ಇವ್ರ ಮೇಲೆ ಕೇಸ್ಗಳು ಹಾಕ್ಬೇಕು. ಪೊಲೀಸ್ ವ್ಯವಸ್ಥೆಯಲ್ಲಿ ಪಾಪ ಅವರು ಏನು ಅರ್ಜೆಂಟ್ ಅಲ್ಲಿ ಮಾಡಿಬಿಟ್ಟು ಇವರು ತಾರಾತುರಿಯಿಂದ ಮಾಡಿ ಅವ್ರ ಮೇಲೆ ಆರೋಪ ಹೊರಿಸಿದ್ದಾರೆ ಪೊಲೀಸ್ ಅವ್ರ ಮೇಲೆ. ಅದೇ ತರ ಇವರು DK Shivakumar ಇವರೇ ಗೆದ್ದಂಗೆ ಆ ಕಪ್ಪನ್ನು ಎತ್ಕೊಂಡು ಮುತ್ತಿಟ್ಕೊಂಡು ಎತ್ತಿ ಇದು ಮಾಡ್ತಾರೆ. ಎಲ್ಲೋ ಕೋರ್ಟಲ್ಲಿ ಇರೋರು ಹೋಗಿ ಅಲ್ಲಿ ಅರ್ಜೆಂಟ್ ಆಗಿ ಹೋಗಿ ಏರ್ಪೋರ್ಟ್ ಹತ್ರ ಹೋಗಿ ತಗೊಂಡು ಆ ಇದನ್ನ ಕಪ್ಪನ್ನ ಇವರೇ ಗೆದ್ದಂಗೆ ಮಾಡ್ತಾರೆ. ಇವೆಲ್ಲ ಏನು ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಮಾಡಿ 11 ಜನಕ್ಕೆ ಸಾವಿಗೆ ಕಾರಣರಾಗಿರ್ತಾರೆ. ಈ 11 ಜನ ಹೋಗಿರ್ತಾರಲ್ಲ, ಅವ್ರ ನೇರ ಹೊಣೆ ಇವರೇ ಸರ್ಕಾರ ಇರುತ್ತೆ. ಆದ ಕಾರಣ ಈ ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಪ್ರೊಟೆಸ್ಟ್ ಅಲ್ಲಿ ನಾವು ಹೇಳ್ಕೊಳ್ತಾ ಇದ್ದೀವಿ.